ಚೈತ್ರ ಎಂಬ ಒಂದು ಹುಡುಗಿ ಮನೆಯಲ್ಲಿ ತನ್ನ ತಂದೆಗೆ, ಅಪ್ಪ, ನನ್ನ ಫ್ರೆಂಡ್ಸ್ ಮನೆಗಳಲ್ಲೆಲ್ಲ ಒಂದು ನಾಯಿ ಮರಿ ಇದೆ, ನನಗೂ ಒಂದು ನಾಯಿ ಮರಿ ತಂದು ಕೊಡು ಎಂದು ತುಂಬ ಹಠ ಮಾಡುತ್ತಿದ್ಲು. ಆ ತಂದೆಗೆ ಈಕೆ ಒಬ್ಬಳೇ ಮಗಳು. ಹಾಗಾಗಿ ಅವರು ಅವಳ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವುದಕ್ಕೆ ಯೋಚನೆ ಮಾಡುತ್ತಿರಲಿಲ್ಲ. ಆಗ ಅವರು ಅವಳಿಗೆ ಸಮಾಧಾನ ಮಾಡುತ್ತಾ, ಸರಿ, ನಿನಗೆ ನಾಯಿ ಮರಿ ತಾನೇ ಬೇಕು, ನಾನು ನಿನಗೆ ಈ ಸಲ ನಿನ್ನ ಬರ್ತಡೇಗೆ ಅದನ್ನು ಗಿಫ್ಟಾಗಿ ತಂದು ಕೊಡ್ತೇನೆ ಎಂದು ಹೇಳಿದರು. ಆ ತಂದೆ ಮಗಳಿಗೆ ಹೇಳಿದಂತೆ ಒಂದು ಪುಟ್ಟ ನಾಯಿ ಮರಿಯನ್ನ ಅವಳಿಗೆ ಗಿಫ್ಟಾಗಿ ತಂದುಕೊಡುತ್ತಾರೆ. ಅದನ್ನು ನೋಡಿದ ಅವಳಿಗೆ ಎಲ್ಲಿಲ್ಲದ ಸಂತೋಷವಾಗುತ್ತದೆ. ತನ್ನ ಬರ್ತಡೆಗೆ ಬಂದಿದ್ದ ಫ್ರೆಂಡ್ಸ್ಗಳಿಗೆಲ್ಲ ಆ ನಾಯಿಯನ್ನು ತೋರಿಸಿ ಸಂತೋಷದಿಂದ ಸಂಭ್ರಮಿಸುತ್ತಾಳೆ. ಅವಳು ನಾಯಿಯನ್ನ ತುಂಬ ಮುದ್ದಿಸುತ್ತಾ ಪ್ರೀತಿ ಮಾಡುತ್ತಿರುತ್ತಾಳೆ. ಆ ನಾಯಿಯು ಅವಳ ಜೊತೆ ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಆದರೆ ಚೈತ್ರ ಆ ನಾಯಿಯ ಜೊತೆ ಒಂದು ಕೆಟ್ಟ ಕೆಲಸ ಮಾಡುತ್ತಾಳೆ. ಆ ನಾಯಿ ಚೈತ್ರ ಜೊತೆ ಮಾಡಿದ್ದನ್ನು ನೋಡಿ ಎಲ್ಲರೂ ದಂಗಾಗಿ ಹೋಗುತ್ತಾರೆ. ಅಷ್ಟಕ್ಕೂ ಆ ನಾಯಿ ಅಂತ ಕೆಲಸವನ್ನ ಚೈತ್ರಾಳ ಜೊತೆ ಸೇರಿ ಏನು ಮಾಡಿತ್ತು ಎನ್ನುವುದನ್ನು ನೋಡುವುದಕ್ಕೆ ಈ ಕಥೆಯನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ. ಈ ಕತೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಒಂದು ನೀತಿ ಕಥೆಯಾಗಿದೆ. ಈ ಘಟನೆ ಹರಿಯಾಣದ ಸಿಟಿಯಲ್ಲಿ ನಡೆದಿದೆ. ಹರಿಯಾಣ ಸಿಟಿಯಲ್ಲಿ ಒಂದು ಸುಂದರವಾದ ಕುಟುಂಬ ಜೀವನ ಮಾಡ್ತಿತ್ತು. ಆ ಕುಟುಂಬದಲ್ಲಿ ಗಂಡ, ಹೆಂಡತಿ, ಚೈತ್ರ ಎಂಬ ಒಬ್ಬ ಮುದ್ದಾದ ಮಗಳಿದ್ದಳು. ಇವರ ಈ ಪುಟ್ಟ ಕುಟುಂಬ ಸಂತೋಷದಿಂದ ಜೀವನ ಮಾಡುತ್ತಿತ್ತು. ಚೈತ್ರ ಓದು ಬರಹದಲ್ಲಿ ತುಂಬಾನೇ ಚುರುಕಾಗಿದ್ಲು. ಅವಳು ಹದಿನಾರು ವರ್ಷದ ಹುಡುಗಿಯಾಗಿದ್ದಳು. ಅವಳ ತಂದೆ ತಾಯಿಗೆ ಅವಳನ್ನು ಒಬ್ಬ ಒಳ್ಳೆಯ ದೊಡ್ಡ ಅಧಿಕಾರಿಯನ್ನಾಗಿ ಮಾಡಬೇಕೆಂಬ ಆಸೆ ಇತ್ತು. ಚೈತ್ರ ಕೂಡ ತಾನು ಚೆನ್ನಾಗಿ ಓದಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಎಂದು ಕನಸು ಕಾಣ್ತಿದ್ಲು. ಅವಳ ತಂದೆ ತಾಯಿ ಅದಕ್ಕೆ ಬೇಕಾದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡುತ್ತಿದ್ರು. ಓದುವುದರಲ್ಲಿ ಯಾವುದೇ ಸಮಸ್ಯೆ ಇರಬಾರದು ಮತ್ತು ಅವಳು ತನ್ನ ಜೀವನದಲ್ಲಿ ಉತ್ತುಂಗಕ್ಕೆ ಏರಬೇಕು, ಒಂದು ಒಳ್ಳೆಯ ಕೆಲಸಕ್ಕೆ ಸೇರಬೇಕು ಎಂದು ಕನಸು ಕಾಣ್ತಿದ್ರು. ಚೈತ್ರ ಒಬ್ಬಳೇ ಮಗಳಾಗಿದ್ದರಿಂದ ಅವಳ ಎಲ್ಲ ಅಗತ್ಯತೆಗಳಿಗೂ ಅವಳ ತಂದೆ ಬೆನ್ನೆಲುಬಾಗಿ ನಿಂತಿದ್ದರು. ಚೈತ್ರ ತಂದೆ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ರು. ಅವಳ ತಾಯಿ ಒಂದು ಸಣ್ಣದಾದ ಟೈಲರಿಂಗ್ ಅಂಗಡಿಯನ್ನ ಇಟ್ಟುಕೊಂಡು ಬಟ್ಟೆಗಳನ್ನು ಹೊಲೆಯುತ್ತಿದ್ರು. ಗಂಡ ಹೆಂಡತಿ ಇಬ್ಬರು ಬೆಳಗ್ಗೆ ಕೆಲಸಕ್ಕೆ ಹೋದರೆ ಮತ್ತೆ ಸಾಯಂಕಾಲ ಐದರ ಮೇಲೆ ಮನೆಗೆ ವಾಪಸ್ ಬರುತ್ತಿದ್ರು. ಚೈತ್ರ ಕೂಡ ಒಬ್ಬಳೇ ಶಾಲೆಗೆ ಹೋಗಿ ಮನೆಗೆ ಬರುತ್ತಿದ್ಲು. ಶಾಲೆ ಮುಗಿಸಿ ಮನೆಗೆ ಬಂದ ತಕ್ಷಣ ನಂತರ ಟ್ಯೂಷನ್ಗೆ ಹೋಗ್ತಿದ್ಲು. ಟ್ಯೂಷನ್ ಮುಗಿಸಿಕೊಂಡು ತನ್ನ ಗೆಳತಿಯರ ಮನೆ ಅಲ್ಲೇ ಅಕ್ಕಪಕ್ಕದಲ್ಲಿ ಇದ್ದಿದ್ದರಿಂದ ಅವರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಆಟವಾಡಿಕೊಂಡು ಬರುತ್ತಿದ್ಲು. ಈ ದಿನವೂ ಕೂಡ ಚೈತ್ರ ಎಂದಿನಂತೆ ಗೆಳೆಯರ ಮನೆಗೆ ಹೋದಾಗ ತನ್ನ ಗೆಳತಿಯ ಮನೆಯಲ್ಲಿ ಒಂದು ಪುಟ್ಟ ನಾಯಿ ಮರಿಯನ್ನ ನೋಡುತ್ತಾಳೆ. ಅವಳ ಗೆಳತಿ ಅದರ ಜೊತೆ ಆಟ ಆಡುತ್ತಾ ಸಮಯ ಕಳೆಯುತ್ತಿದ್ದನ್ನು ನೋಡಿ ಚೈತ್ರಾಳಿಗೂ ಕೂಡ ಆಸೆಯಾಗುತ್ತದೆ. ನನಗೆ ನನ್ನ ಜೊತೆ ಆಟ ಆಡೋದಕ್ಕೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೂ ಇಲ್ಲ. ನಾನು ಕೂಡ ನನ್ನ ಗೆಳತಿ ಹಾಗೆ ಒಂದು ನಾಯಿ ಮರಿಯನ್ನು ತಂದು ಸಾಕಿದರೆ ನನಗೆ ಒಬ್ಬ ಫ್ರೆಂಡ್ ಸಿಕ್ಕಂತಾಗುತ್ತದೆ ಮತ್ತು ನಾನು ಅದರ ಜೊತೆ ಆಟವಾಡುತ್ತಾ ಸಮಯ ಕಳೆಯಬಹುದು ಎಂದು ಯೋಚನೆ ಮಾಡುತ್ತಾಳೆ. ಅದರಂತೆ ಸೀದಾ ಮನೆಗೆ ಬಂದು ತನ್ನ ತಂದೆಯ ಬಳಿ ಹಠ ಹಿಡಿದಳು. ಅಪ್ಪ, ನನಗೆ ಒಂದು ನಾಯಿ ಮರಿ ಬೇಕೇ ಬೇಕು. ನನ್ನ ಗೆಳತಿಯ ಮನೆಯಲ್ಲಿ ಎಷ್ಟು ಮುದ್ದಾದ ನಾಯಿ ಮರಿ ಇದೆ ಗೊತ್ತಾ? ಅವಳು ಅದರ ಜೊತೆ ಆಟವಾಡುತ್ತಾಳೆ, ಊಟ ತಿನ್ನಿಸುತ್ತಾಳೆ, ಅದಕ್ಕೆ ಸ್ನಾನ ಮಾಡಿಸ್ತಾಳೆ. ಅವಳಿಗೆ ಆ ನಾಯಿ ಮರಿ ಮನೆಯಲ್ಲಿ ಇರೋದ್ರಿಂದ ರಜಾ ಇದ್ದಾಗೆಲ್ಲ ಅದರ ಜೊತೆ ಸಮಯ ಕಳೆಯುವುದೇ ಗೊತ್ತಾಗಲ್ವಂತೆ. ಅದಕ್ಕೆ ನನಗೂ ಕೂಡ ಒಂದು ನಾಯಿ ಬೇಕು ಎಂದು ಹಠ ಹಿಡಿದು ಕೂರುತ್ತಾಳೆ. ಅವಳ ತಂದೆ ಕೂಡ ಮಗಳು ಆಸೆ ಪಡುತ್ತಿದ್ದಾಳೆ ಎಂದು ಅವಳ ಬರ್ತಡೆಯ ದಿನದಂದು ನಾಯಿ ಮರಿಯನ್ನು ತಂದು ಗಿಫ್ಟಾಗಿ ಕೊಡುತ್ತಾರೆ. ಅದನ್ನು ನೋಡಿ ಚೈತ್ರ ತುಂಬ ಸಂತೋಷ ಪಡುತ್ತಾಳೆ. ಅದು ಬಂದ ಮೇಲೆ ಅವಳು ಅದರ ಜೊತೆ ಹಗಲು ಇರುಳು ಆಟವಾಡುತ್ತಾ, ಅದಕ್ಕೆ ಸ್ನಾನ ಮಾಡಿಸುತ್ತಾ, ಊಟ ಮಾಡಿಸುತ್ತಾ, ಅದಕ್ಕೆ ಮೇಕಪ್ ಮಾಡುತ್ತಾ ಅದರ ಜೊತೆ ಸಮಯವನ್ನು ಹೆಚ್ಚಾಗಿ ಕಳೆಯುತ್ತಿದ್ಲು. ಹೀಗೆ ಒಂದು ವರ್ಷ ಕಳೆದು ಹೋಯಿತು. ಆ ನಾಯಿ ಮರಿಯೂ ಕೂಡ ಈಗ ಸ್ವಲ್ಪ ದೊಡ್ಡದಾಗಿತ್ತು. ಹೀಗೆ ಅವರ ಸಂಸಾರ ತುಂಬ ಸುಖದಿಂದ ನೆಮ್ಮದಿಯಿಂದ ಸಾಗುತ್ತಿತ್ತು. ಯಾವುದೇ ಕೊರತೆ ಇರಲಿಲ್ಲ. ಹೀಗಿರುವಾಗ ಒಂದು ದಿನ ಚೈತ್ರ ಹೋಗುವ ಶಾಲೆಯಲ್ಲಿ ತುಂಬಾನೇ ಕೆಟ್ಟ ಗುಣಗಳಿರುವ ಕೆಲವು ಹುಡುಗಿಯರು ಸಹ ಇದ್ದರು. ಅವರೆಲ್ಲರೂ ಶ್ರೀಮಂತರ ಮಕ್ಕಳಾಗಿದ್ದರು. ಅವರ ಎಲ್ಲರ ಹತ್ತಿರ ಮೊಬೈಲ್ ಕೂಡ ಇತ್ತು. ಒಂದು ದಿನ ಚೈತ್ರ ಶಾಲೆಗೆ ಹೋದಾಗ ಅವಳ ಗೆಳತಿಯೊಬ್ಬಳು, ಚೈತ್ರ ನಾಯಿ ಮರಿ ಹೇಗಿದೆ ಅಂತ ಕೇಳ್ತಾಳೆ. ಆಗ ಚೈತ್ರ, ತುಂಬ ಚೆನ್ನಾಗಿದೆ ಕಣೆ, ಆ ನಾಯಿ ಮರಿ ಬಂದ ಮೇಲೆ ನನಗೂ ಕೂಡ ಸ್ವಲ್ಪ ಟೈಮ್ ಪಾಸ್ ಆಗ್ತಿದೆ ಅಂತ ಹೇಳ್ತಾಳೆ. ನೋಡೆ, ಅದು ಮರಿ ಹಾಕಿದಾಗ ನನಗೂ ಕೂಡ ಕೊಡಬೇಕು ನೀನು ಅಂತ ಚೈತ್ರ ಗೆಳತಿ ಕೇಳ್ತಾಳೆ. ಆಗ ಚೈತ್ರ, ಅದು ಹೇಗೆ ಮರಿ ಹಾಕುತ್ತೆ, ಮನೆಯಲ್ಲಿ ಒಂದೇ ನಾಯಿ ಮರಿ ಇರೋದು ಅಂತ ಹೇಳ್ತಾಳೆ. ಆಗ ಅವಳ ಗೆಳತಿ, ಅಲ್ಲ ಕಣೆ, ಅದನ್ನು ತಗೋಬಂದು ನೀನು ಒಂದು ವರ್ಷ ಆಯಿತು, ಇಲ್ಲಿವರೆಗೂ ಗಂಡು ನಾಯಿ ಹತ್ರ ಕರ್ಕೊಂಡು ಹೋಗಿಲ್ವಾ ಅಂತ ಕೇಳ್ತಾಳೆ. ಆಗ ಚೈತ್ರ, ಇಲ್ಲ ಕಣೆ ಅಂತ ಹೇಳಿ ಸುಮ್ಮನಾಗ್ತಾಳೆ. ಆಗ ಅವಳ ಗೆಳತಿ, ಚೈತ್ರ ನೀನು ಆ ತರಹದ ವಿಡಿಯೋಸ್ ನೋಡೋದಿಲ್ವಾ ಅಂತ ಕೇಳ್ತಾಳೆ. ಆದರೆ ಚೈತ್ರಾಗೆ ಅದು ಅರ್ಥವಾಗುವುದಿಲ್ಲ. ಅವಳ ಗೆಳತಿ ಹೇಳಿದ್ದು ಕೂಡ ಕೆಟ್ಟ ವಿಡಿಯೋಗಳ ಬಗ್ಗೆ. ಅಲ್ಲದೆ ಆ ಹುಡುಗಿ ಹುಡುಗರ ಜೊತೆ ಸಲಿಗೆಯಿಂದ ಮಾತನಾಡುವುದು, ಅವರ ಜೊತೆ ಕೆಟ್ಟ ವರ್ತನೆಯಲ್ಲಿ ನಡೆದುಕೊಳ್ಳುವುದು ಮಾಡುತ್ತಿದ್ಲು. ಆಗ ಚೈತ್ರ, ನೀನು ಯಾವ ವಿಡಿಯೋ ಬಗ್ಗೆ ಮಾತನಾಡ್ತಿದ್ದೀಯಾ, ಇದರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಅವಳ ಗೆಳತಿ, ನೀನು ತುಂಬ ಹಳೆ ಕಾಲದವಳು, ತೀರಾ ದಡ್ಡಿ ಕಣೆ ನೀನು. ನೀನು ಒಂದ್ಸಲ ಈ ವಿಡಿಯೋವನ್ನು ನೋಡಿದ್ರೆ ಮತ್ತೆ ನಿನ್ನ ಇಡೀ ಜೀವನವೇ ಬದಲಾಗುತ್ತೆ ಎಂದಳು. ಆಗ ಚೈತ್ರ, ನಾನು ಎಷ್ಟೋ ಸಿನಿಮಾಗಳನ್ನು ನೋಡಿದ್ದೀನಿ ಕಣೆ, ಅದರಲ್ಲಿ ಎಲ್ಲ family story ಇಲ್ಲ love story ಈ ರೀತಿಯ ಎಲ್ಲ ಸಿನಿಮಾಗಳನ್ನು ನೋಡಿದ್ದೇನೆ. ಆದರೆ ನೀನು ಹೇಳ್ತಿರೋ ಅಂತ ಮತ್ತು ನಾನು ನೋಡದೇ ಇರೋ ಅಂಥ ಸಿನಿಮಾ ಯಾವುದು ಅಂತ ಕೇಳ್ತಾಳೆ. ಆಗ ಅವಳ ಗೆಳತಿ, ಸರಿ, ನೀನು ಆಂಟಿಯ ಥರ ಎಲ್ಲ ಬರೀ ಫ್ಯಾಮಿಲಿ ಸ್ಟೋರಿನೇ ನೋಡಿದ್ದೀಯಾ, ನಾನು ನಿನಗೆ ಈ ಫಿಲಂ ವೆಬ್ಸೈಟ್ ಹೆಸರನ್ನು ಹೇಳ್ತೀನಿ, ನೀನು ಮನೆಗೆ ಹೋಗಿ ರಾತ್ರಿ ಒಬ್ಬಳೇ ಆ ಮೂವಿಯನ್ನು ನೋಡು ಅಂತ ಹೇಳ್ತಾಳೆ. ಆಗ ಚೈತ್ರ, ಇಲ್ಲ ಕಣೆ, ನನಗೆ ರಾತ್ರಿ ಹೊತ್ತು ಬೇಗ ನಿದ್ದೆ ಮಾಡಿಬಿಡ್ತೀನಿ, ನೀನೇ story ಏನು ಅಂತ ಹೇಳು. ಹೌದು, ಹೀರೋ ಯಾರು ಹೀರೋಯಿನ್ ಯಾರು ಅಂತ ಕೇಳ್ತಾಳೆ. ಆಗ ಅವಳ ಗೆಳತಿ ಹೇಳ್ತಾಳೆ, ಅದಕ್ಕೆ ನಿನಗೆ ಹೇಳಿದ್ದು ನೀನು ಹಳೆ ಕಾಲದ ಮುದುಕಿ ಅಂತ. ಹೀರೋ ಹೀರೋಯಿನ್ ಯಾರೂ ಇರೋದಿಲ್ಲ, ಎಲ್ಲ ಹೊಸಬರೇ. ಆ story ಹೇಳಿದರೆ ಥ್ರಿಲ್ ಇರಲ್ಲ, ಹೇಳೋದಿಕ್ಕೂ ಆಗಲ್ಲ, ನೀನು ಮನೆಗೆ ಹೋಗಿ ನೋಡು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿದ ಚೈತ್ರ, ಈ ರೀತಿ ಫಿಲಂ ಯಾವುದು ಇರಬಹುದು, ಇವಳು ಹೇಳೋ ರೀತಿ ಆ ಫಿಲಂ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರುತ್ತಾ ಅಂತ ಯೋಚನೆ ಮಾಡ್ತಾ ಸಂಜೆ ಮನೆಗೆ ಹೋಗ್ತಾಳೆ. ನಂತರ ಟ್ಯೂಷನ್ ಮುಗಿಸಿಕೊಂಡು ಮನೆಯಲ್ಲಿ ನಾಯಿಯನ್ನು ಸ್ವಲ್ಪ ಹೊತ್ತು ವಾಕಿಂಗ್ ಕರೆದುಕೊಂಡು ಹೋಗಿ ಬಂದು ರಾತ್ರಿ ಆಗ್ತಿದ್ದಂಗೆ ಕೂತು ಊಟ ಮುಗಿಸಿ ರೂಮಿಗೆ ಮಲಗೋಕೆ ಹೋಗ್ತಾಳೆ. ಆಗ ಅವಳಿಗೆ ಅವಳ ಗೆಳತಿ ಹೇಳಿದ ಮಾತು ನೆನಪಿಗೆ ಬರುತ್ತೆ ಮತ್ತು ಅವಳ ಗೆಳತಿ ಇದನ್ನು ಕೂಡ ಹೇಳಿರ್ತಾಳೆ, ಚೈತ್ರ, ನೀನು ಆ ಮೂವಿ ನೋಡಿದ ಮೇಲೆ ನಿನಗೆ ಅದರ ಬಗ್ಗೆ ಏನು ಅನಿಸುತ್ತೆ ಅಂತ ನನಗೆ ನಾಳೆ ಸ್ಕೂಲಿಗೆ ಬಂದಾಗ ಹೇಳು ಅಂತ ಕೇಳಿರ್ತಾಳೆ. ನಂತರ ಚೈತ್ರ ಅದರಂತೆ ಅವಳ ಫೋನ್ ತೆಗೆದುಕೊಂಡು ಅವಳ ಫ್ರೆಂಡ್ ಹೇಳಿದ ವೆಬ್ಸೈಟ್ಗೆ ಹೋಗಿ ವಿಡಿಯೋ ನೋಡೋದಕ್ಕೆ ಶುರು ಮಾಡ್ತಾಳೆ. ಮೊದಲ ಬಾರಿ ಅವಳು ಆ ವಿಡಿಯೋ ನೋಡಿದಾಗ ಅವಳಿಗೆ ಅಸಹ್ಯವೆನಿಸಿ ವಿಚಿತ್ರ ಮನಸ್ಥಿತಿ ಉಂಟಾಗುತ್ತದೆ. ಆಗ ತಕ್ಷಣ ಅವಳು ಫೋನನ್ನು ಆಫ್ ಮಾಡಿ ಮಲಗಿಬಿಡ್ತಾಳೆ. ಎಂದಿನಂತೆ ಮಾರನೇ ದಿನ ಎದ್ದು ಸ್ಕೂಲಿಗೆ ಹೋಗ್ತಾಳೆ. ಆಗ ಲಂಚ್ ಬ್ರೇಕ್ನಲ್ಲಿ ಅವಳ ಗೆಳತಿ ಅವಳ ಬಳಿ ಬಂದು ಕೇಳ್ತಾಳೆ, ಏನ್ ಚೈತ್ರ, ನಾನು ಹೇಳಿದ ಮೂವಿನ ರಾತ್ರಿ ನೋಡಿದ್ದೀಯಾ ಅಂತ ಕೇಳ್ತಾಳೆ. ಆಗ ಚೈತ್ರ, ಹ್ಞೂ ಕಣೆ ನೋಡಿದೆ, ಆದರೆ ಯಾಕೋ ನನಗೆ ವಿಡಿಯೋಸ್ ಓಪನ್ ಮಾಡ್ತಿದ್ದಂಗೇನೆ ಒಂಥರ ಅಸಹ್ಯ ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ನಾನು ಪೂರ್ತಿ ವಿಡಿಯೋ ನೋಡೋಕೆ ಹೋಗಲಿಲ್ಲ, ಮೊಬೈಲ್ ಆಫ್ ಮಾಡಿ ಮಲ್ಕೊಂಬಿಟ್ಟೆ ಅಂತ ಹೇಳ್ತಾಳೆ. ಆಗ ಅವಳ ಗೆಳತಿ, ನೀನು ಇನ್ನೂ ಇವತ್ತಿನ ಕಾಲಕ್ಕೆ ಅಪ್ಡೇಟ್ ಆಗಿಲ್ಲ, ಹಳೆ ಕಾಲದೋಳ್ ಥರನೇ ಇದ್ದೀಯಾ, ಈಗಿನ ಕಾಲದ ಬಗ್ಗೆ ನಿನಗೆ ಏನೂ ಗೊತ್ತಿಲ್ಲ, ಅಂದರೆ ನೀನು ಒಂಥರ ಪೆದ್ದು ಅಂತ ಹೇಳಿ ಅವಳ ಗೆಳತಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆದರೆ ಚೈತ್ರ ಮನಸ್ಸಲ್ಲಿ ಅದು ಒಂದು ರೀತಿಯ ಬದಲಾವಣೆಯನ್ನು ಉಂಟು ಮಾಡುತ್ತಿರುತ್ತೆ. ಹಾಗಾಗಿ ಅವಳು ಮತ್ತೆ ಆ ದಿನ ರಾತ್ರಿ ಮನೆಗೆ ಹೋಗಿ ರಾತ್ರಿ ಮಲಗಿದಾಗ ಫೋನನ್ನು ಕೈಗೆ ತೆಗೆದುಕೊಂಡು ಮತ್ತೆ ಆ ವೆಬ್ಸೈಟ್ ಓಪನ್ ಮಾಡ್ತಾಳೆ. ಆ ವಿಡಿಯೋವನ್ನು ನೋಡುವಾಗ ಅವಳಿಗೆ ವಿಚಿತ್ರ ಭಾವನೆಗಳು ಉಂಟಾಗುತ್ತಿತ್ತು. ಅವಳಿಗೆ ಗೊತ್ತಾಗದೆ ಏನೋ ಒಂದು ರೀತಿಯ ಸಂಚಲನ ಅವಳ ಮೈಯೆಲ್ಲ ಆವರಿಸಿತ್ತು. ಅವಳಲ್ಲಿ ವಿಚಿತ್ರ ಭಾವನೆಗಳು ಮೂಡುತ್ತಿದ್ವು. ಮತ್ತೆ ಎಂದಿನಂತೆ ಬೆಳಗ್ಗೆ ಶಾಲೆಗೆ ಹೋದಾಗ ಅವಳ ಗೆಳತಿ, ಏನ್ ಚೈತ್ರ, ನಿನ್ನೆ ರಾತ್ರಿ ಆದರೂ ಮೂವಿನ ನೋಡಿದ್ಯಾ, ಇಲ್ಲ ಮತ್ತೆ ಅದೇ ರೀತಿ ಫೋನ್ ಆಫ್ ಮಾಡಿ ಮಲ್ಕೊಂಡ ಅಂತ ಕೇಳ್ತಾಳೆ. ಆಗ ಚೈತ್ರ, ಥೂ ಅದೆಂಥ ಮೂವಿ, ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಎಲ್ಲ ಬರೀ ಹೊಲಸು ವಿಡಿಯೋಗಳು ಎಂದು ಹೇಳ್ತಾಳೆ. ಆಗ ಅವಳ ಗೆಳತಿ, ನೀನು ಈ ವಿಡಿಯೋಗಳನ್ನು ಮೊದಲ ಸಲ ನೋಡ್ತಿರೋದು, ಅದಕ್ಕೆ ನಿನಗೆ ಹಾಗೆ ಅನಿಸ್ತಿರುತ್ತೆ. ನೀನು ಡೈಲಿ ರಾತ್ರಿ ಈ ವಿಡಿಯೋಗಳನ್ನು ನೋಡ್ತಾ ಇರು, ನಿನಗೂ ಕೂಡ ಆ ರೀತಿಯೆಲ್ಲ ಇರಬೇಕು ಅನ್ನೋ ಹಾಗೆ ಆಸೆ ಹುಟ್ಟುತ್ತದೆ. ಮತ್ತೆ ಯಾರಾದರೂ ಒಬ್ಬ ಹುಡುಗನ ಜೊತೆ ಸ್ನೇಹ ಮಾಡಬೇಕು ಅಂತ ಅನಿಸುತ್ತೆ. ಹಾಗೇನಾದರೂ ಅನಿಸಿದ್ರೆ ನೀನು ನನಗೆ ಹೇಳು ಅಂತ ಹೇಳ್ತಾಳೆ. ಚೈತ್ರಾಗೆ ತನ್ನ ಗೆಳತಿಯ ಮಾತು ಒಂದು ಅರ್ಥವಾಗುವುದಿಲ್ಲ. ಆದರೂ ಕೂಡ ಚೈತ್ರ ದಿನ ರಾತ್ರಿ ಆ ವಿಡಿಯೋಗಳನ್ನು ನೋಡೋದನ್ನು ಬಿಡೋದಿಲ್ಲ. ಪ್ರತಿ ರಾತ್ರಿ ವಿಡಿಯೋ ನೋಡೋದಕ್ಕೆ ಶುರು ಮಾಡ್ತಾಳೆ. ದಿನಗಳು ಕಳೆಯುತ್ತಿದ್ದಂತೆ ಅವಳ ಮನಸ್ಸಿನಲ್ಲಿ ಆ ವಿಡಿಯೋದಲ್ಲಿ ಇರುವಂತಹ ಭಾವನೆಗಳು ಮೂಡುತ್ತಿದ್ದವು. ಇದೆಲ್ಲ ತುಂಬಾನೇ ತಪ್ಪಾಗಿದ್ದವು. ಆದರೆ ಅವಳು ನಿರಂತರವಾಗಿ ಒಂದು ತಿಂಗಳವರೆಗೆ ಆ ವಿಡಿಯೋಗಳನ್ನು ನೋಡುತ್ತಿದ್ಲು. ನಂತರ ಒಂದು ದಿನ ಶಾಲೆಗೆ ಹೋದಾಗ ಕ್ಲಾಸ್ನಲ್ಲಿ ತನ್ನ ಸ್ನೇಹಿತೆ ಹತ್ರ ಹೋಗಿ, ನೋಡೆ, ನಾನು ದಿನ ರಾತ್ರಿ ಆ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೀನಿ, ಅವುಗಳನ್ನು ನೋಡಿದ ಮೇಲೆ ಅದರಲ್ಲಿ ಇರೋ ಹಾಗೆ ನನಗೂ ಇರಬೇಕು ಅಂತ ಆಸೆ ಆಗ್ತಿದೆ, ನನಗೂ ಕೂಡ ಯಾವುದಾದ್ರೂ ಒಬ್ಬ ಹುಡುಗನನ್ನು ಫ್ರೆಂಡ್ ಮಾಡಿಕೊಡು ಅಂತ ಕೇಳ್ತಾಳೆ. ಆಗ ಅವಳ ಗೆಳತಿ, ಈಗ ಬಂದೆ ನೀನು ದಾರಿಗೆ, ಈಗ ನೀನು ಅಪ್ಡೇಟ್ ಆಗೋದನ್ನು ಕಲಿತಾ ಇದ್ದೀಯಾ, ಸರಿ ಆಯಿತು ಬಿಡು, ನಾನು ನಿನಗೆ ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ರಾತ್ರಿ ಕಾಲ್ ಮಾಡು ಅಂತ ಹೇಳ್ತಾಳೆ. ಆಗ ಚೈತ್ರ ಸರಿ ಕಣೆ ಆಯಿತು ಅಂತ ಹೇಳಿ ಅವಳ ಬಳಿ ನಂಬರ್ ತೆಗೆದುಕೊಂಡು ಸಾಯಂಕಾಲ ಸ್ಕೂಲ್ ಮುಗಿಸಿಕೊಂಡು ಮನೆಗೆ ಹೋಗ್ತಾಳೆ. ಇತ್ತ ಅವಳ ತಂದೆ ತಾಯಿ ಕೂಡ ಹೆಚ್ಚಾಗಿ ಅವಳ ಕಡೆ ಯಾವುದರ ಬಗ್ಗೆಯೂ ಗಮನ ಕೊಡುವುದಿಲ್ಲ. ಯಾಕಂದರೆ ಅವರಿಗೆ ಇದೆಲ್ಲ ಗೊತ್ತೇ ಇರೋದಿಲ್ಲ. ಅವರಿಗೆ ಕೇವಲ ಮಗಳು ಶಾಲೆಗೆ ಹೋಗಿ ಓದುತ್ತಿದ್ದಾಳೆ ಮತ್ತು ಮನೆಗೆ ಬಂದು ಅವಳ ಮುದ್ದಾದ ನಾಯಿ ಮರಿ ಜೊತೆ ಮತ್ತು ಟ್ಯೂಷನ್ಗೆ ಹೋಗೋದನ್ನು ಮಾಡುತ್ತಿದ್ದಾಳೆ ಅಂತ ನಂಬಿದ್ರು.
ರಾತ್ರಿ ಅಪ್ಪ ಅಮ್ಮನ ಜೊತೆ ಕೂತು ಊಟ ಮಾಡಿ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡು ತನ್ನ ಗೆಳತಿ ಕೊಟ್ಟಿದ್ದ ನಂಬರ್ಗೆ ಕಾಲ್ ಮಾಡ್ತಾಳೆ. ಆ ಕಡೆಯಿಂದ ಸುಭಾಷ್ ಅನ್ನೋ ಹುಡುಗ ಕಾಲ್ ರಿಸೀವ್ ಮಾಡ್ತಾನೆ. ಹಲೋ, ಯಾರು ಎಂದು ಕೇಳಿದಾಗ ಈ ಕಡೆಯಿಂದ ಚೈತ್ರ, ನಾನು ಚೈತ್ರ ಅಂತ ಹೇಳ್ತಾಳೆ. ಆಗ ಸುಭಾಷ್, ಯಾವ ಚೈತ್ರ, ನಿನಗೆ ನನ್ನ ನಂಬರ್ ಹೇಗೆ ಸಿಕ್ತು ಅಂತ ಕೇಳ್ತಾನೆ. ಆಗ ಚೈತ್ರ, ನಿನ್ನ ನಂಬರ್ನ ನನಗೆ ನನ್ನ ಫ್ರೆಂಡ್ ಪ್ರಿಯಾ ಕೊಟ್ಟಿದ್ದು ಅಂತ ಹೇಳಿದಾಗ, ಓ ಹೌದಾ, ಹಾಗಿದ್ರೆ ಸರಿ ಅಂತ ಹೇಳಿ ಮಾತನಾಡೋದಕ್ಕೆ ಮುಂದುವರಿಸ್ತಾನೆ. ಸುಭಾಷ್ ಇಪ್ಪತ್ನಾಲ್ಕು ವರ್ಷದ ದಷ್ಟಪುಷ್ಟ ಹುಡುಗನಾಗಿದ್ದ. ಚೈತ್ರ ಮತ್ತು ಸುಭಾಷ್ ಪ್ರತಿ ರಾತ್ರಿ ಹೀಗೆ ಅವರ ಪರ್ಸನಲ್ಗಳನ್ನು ಮಾತನಾಡತೊಡಗಿದರು. ಹೀಗೆ ಒಂದೂವರೆ ತಿಂಗಳು ಕಳೆದು ಹೋಗಿತ್ತು. ಒಂದು ದಿನ ಸುಭಾಷ್, ಚೈತ್ರ, ಪ್ರತಿದಿನ ಮೊಬೈಲ್ನಲ್ಲಿ ಮಾತಾಡಿ ಸಾಕಾಗಿದೆ, ನಾವಿಬ್ಬರೂ ಒಂದು ದಿನ ಯಾಕೆ ಭೇಟಿ ಮಾಡಬಾರ್ದು ಅಂತ ಕೇಳ್ತಾನೆ. ಅದನ್ನು ಕೇಳಿ ಚೈತ್ರಾಗೆ ತುಂಬ ಸಂತೋಷವಾಗುತ್ತೆ. ಯಾಕಂದರೆ ಅವಳ ಮನಸ್ಸಲ್ಲೂ ಕೂಡ ಎಷ್ಟೋ ದಿನದಿಂದ ಈ ಆಸೆ ಇತ್ತು. ಆಗ ಚೈತ್ರ ಕೂಡ ಸರಿ, ನಾವಿಬ್ಬರು ಭೇಟಿ ಮಾಡೋಣ ಅಂತ ಹೇಳ್ತಾಳೆ. ಆಗ ಸುಭಾಷ್ ಎಲ್ಲಿ ಭೇಟಿ ಮಾಡೋಣ ಅಂತ ಕೇಳ್ತಾ ಇಬ್ಬರು ಅದರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಕೊನೆಗೆ ಚೈತ್ರ, ಓಕೆ, ಮಧ್ಯಾಹ್ನ ನಾನು ಕ್ಲಾಸ್ನಿಂದ ಹುಷಾರಿಲ್ಲ ಅಂತ ಹೇಳಿ ಹಾಫ್ ಡೇ ರಜಾ ತಗೊಂಡು ಬರ್ತೀನಿ, ನನ್ನ ಅಪ್ಪ ಅಮ್ಮ ಕೂಡ ಕೆಲಸಕ್ಕೆ ಹೋಗಿರ್ತಾರೆ, ನೀನು ಆರಾಮವಾಗಿ ನಮ್ಮ ಮನೆಗೆ ಬರಬಹುದು ಅಂತ ಹೇಳ್ತಾಳೆ. ಚೈತ್ರ ಹೇಳಿದ ಹಾಗೆ ಒಂದು ದಿನ ಅವಳು ತನ್ನ ಕ್ಲಾಸ್ಗೆ ಬಂಕ್ ಮಾಡಿ ಮನೆಗೆ ಬರ್ತಾಳೆ. ಅಷ್ಟರಲ್ಲಿ ಸುಭಾಷ್ ಅವನು ಕೂಡ ಅವಳ ಮನೆಗೆ ಬರ್ತಾನೆ. ಮನೆಯೊಳಗೆ ಬಂದ ತಕ್ಷಣ ಚೈತ್ರ ಸುಭಾಷ್ನನ್ನ ಬೆಡ್ರೂಮ್ಗೆ ಕರೆದುಕೊಂಡು ಹೋಗ್ತಾಳೆ. ಇಬ್ಬರು ಸ್ವಲ್ಪ ಹೊತ್ತು ಮಾತನಾಡುತ್ತಾರೆ. ನಂತರ ಸುಭಾಷ್ ಅವಳ ಮೈಕೈ ಮುಟ್ಟಲು ಶುರು ಮಾಡುತ್ತಾನೆ. ಆದರೆ ಚೈತ್ರ ಅದಕ್ಕೆ ಅಡ್ಡಿ ಮಾಡದೆ ಅವನಿಗೆ ಸಹಕರಿಸುತ್ತಾಳೆ. ಚೈತ್ರ ತುಂಬ ಚಿಕ್ಕ ಹುಡುಗಿಯಾಗಿದ್ದಳು. ಆದರೂ ಅವಳು ಸುಭಾಷ್ಗೆ ಈ ದಿನ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸಿಕೊಂಡು ಬಿಟ್ಟಿದ್ದಳು. ಇಬ್ಬರ ಮಧ್ಯೆ ಸಂಬಂಧ ಬೆಸೆದುಕೊಂಡಿತ್ತು. ಹೀಗೆ ಇಬ್ಬರು ಮಧ್ಯಾಹ್ನದವರೆಗೂ ಸಮಯವನ್ನು ಕಳೆಯುತ್ತಾರೆ. ನಂತರ ಸುಭಾಷ್ ಚೈತ್ರಾಳ ಅಪ್ಪ ಅಮ್ಮ ಬರುವ ಸಮಯ ಆಗಿದೆ ಎಂದು ತಿಳಿದು ಮನೆಯಿಂದ ಹೊರಟು ಹೋಗ್ತಾನೆ. ಒಂದು ತಿಂಗಳವರೆಗೂ ಸುಭಾಷ್ ಮತ್ತು ಚೈತ್ರ ಇದೇ ರೀತಿ ದೈಹಿಕ ಸಂಪರ್ಕವನ್ನು ನಡೆಸುತ್ತಾರೆ. ಮನೆಯ ಅಕ್ಕಪಕ್ಕದವರೆಲ್ಲ ಈ ವಿಷಯವನ್ನು ಗಮನಿಸುತ್ತಾರೆ. ಒಂದು ದಿನ ಚೈತ್ರ ತಂದೆಗೆ ಮನೆಯ ಪಕ್ಕದವರು ಈ ವಿಷಯವನ್ನು ತಿಳಿಸುತ್ತಾರೆ. ನೋಡಿ, ಪ್ರತಿದಿನ ನೀವು ಮತ್ತು ನಿಮ್ಮ ಹೆಂಡತಿ ಕೆಲಸಕ್ಕೆ ಹೋದ ನಂತರ ನಿಮ್ಮ ಮನೆಗೆ ಒಬ್ಬ ಹುಡುಗ ಬರುತ್ತಾನೆ. ನಿಮ್ಮ ಮಗಳು ಡೋರ್ ಓಪನ್ ಮಾಡಿ ಅವನನ್ನು ಒಳಗೆ ಕರೆದುಕೊಂಡು ಹೋಗ್ತಾಳೆ. ತುಂಬ ಸಮಯ ಆದ ನಂತರ ನೀವು ಮನೆಗೆ ಬರುವಷ್ಟರಲ್ಲಿ ಅವನು ಇಲ್ಲಿಂದ ಹೊರಟು ಹೋಗ್ತಾನೆ. ಆದರೆ ನಾನು ಯಾವುದೇ ಕೆಟ್ಟ ಭಾವನೆಯಿಂದ ನಿಮಗೆ ಈ ವಿಷಯವನ್ನು ಹೇಳುತ್ತಿಲ್ಲ. ನಾನು ಕಣ್ಣಾರೆ ನೋಡಿದ್ದಕ್ಕೆ ಹೇಳುತ್ತಿದ್ದೇನೆ. ನೀವು ಇದರ ಬಗ್ಗೆ ಒಮ್ಮೆ ಗಮನಹರಿಸಿ ನೋಡಿ ಎಂದು ಹೇಳುತ್ತಾರೆ. ಆಗ ಚೈತ್ರಾಳ ತಂದೆಗೆ ನಿಂತ ನೆಲ ಕುಸಿದಂತಾಗುತ್ತದೆ. ತುಂಬ ದುಃಖದಿಂದಲೇ ಮನೆ ಒಳಗೆ ಹೋಗಿ ತಮ್ಮ ಹೆಂಡತಿಗೆ ಹೇಳುತ್ತಾರೆ. ಗಂಡ ಹೆಂಡತಿ ಇಬ್ಬರು ಮಗಳು ಶಾಲೆಯಿಂದ ಬಂದ ತಕ್ಷಣ ಈ ವಿಷಯದ ಬಗ್ಗೆ ಮಾತನಾಡುತ್ತಾರೆ. ಆಗ ಚೈತ್ರ, ಇಲ್ಲ ಅಪ್ಪ, ಹಾಗೆಲ್ಲ ಏನೂ ಇಲ್ಲ. ಯಾರು ಹೇಳಿದ್ದು ನಿಮಗೆ? ನೀವು ನನಗಿಂತ ಬೇರೆಯವರ ಮಾತನ್ನೇ ಹೆಚ್ಚಾಗಿ ನಂಬುತ್ತಿದ್ದೀರಾ. ನೀವು ಹೀಗೆ ಮಾಡುತ್ತಿರುವುದು ನನಗೆ ಬೇಸರ ಉಂಟು ಮಾಡುತ್ತಿದೆ ಎಂದು ಹೇಳುತ್ತಾಳೆ. ಚೈತ್ರಾಳ ತಾಯಿ ಅವಳ ಮಾತನ್ನ ಕೇಳಿ ಅವಳನ್ನು ನಂಬಿಬಿಡುತ್ತಾರೆ. ಆದರೆ ಚೈತ್ರಾಳ ತಂದೆ ಈ ವಿಷಯದ ಬಗ್ಗೆ ಮಗಳನ್ನ ನಂಬೋದಿಲ್ಲ. ಯಾಕಂದರೆ ಅವರಿಗೆ ಹೇಳಿದ ಪಕ್ಕದ ಮನೆಯವರು ಒಳ್ಳೆಯ ವ್ಯಕ್ತಿಯಾಗಿದ್ದರು ಮತ್ತು ಅವರನ್ನು ತುಂಬ ವರ್ಷಗಳಿಂದ ಚೈತ್ರ ತಂದೆ ನೋಡಿದ್ದರು. ಆದರೆ ಚೈತ್ರ ತಂದೆ ಈ ವಿಷಯದ ಬಗ್ಗೆ ಈಗ ಹೆಚ್ಚು ಮಾತನಾಡುವುದು ಬೇಡ, ಇದು ಸರಿಯಾದ ಸಮಯ ಅಲ್ಲ ಅಂತ ಹೇಳಿ ಆ ವಿಷಯವನ್ನು ಹಾಗೆ ಮನಸ್ಸಿನಲ್ಲಿ ಇಟ್ಟುಕೊಳ್ತಾರೆ. ಅದನ್ನು ನೋಡಿ ಚೈತ್ರ ನನ್ನ ಅಪ್ಪ ಅಮ್ಮ ನಾನು ಹೇಳಿದ್ದನ್ನು ನಂಬಿಬಿಟ್ಟಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾಳೆ. ಮಾರನೇ ದಿನವೂ ಕೂಡ ಎಂದಿನಂತೆ ಬೆಳಗ್ಗೆ ಎದ್ದು ಚೈತ್ರಾಳ ತಂದೆ ತಾಯಿ ಕೆಲಸಕ್ಕೆ ರೆಡಿಯಾಗಿ ಹೋಗ್ತಾರೆ. ಆದರೆ ಅವರಿಬ್ಬರು ಕೆಲಸಕ್ಕೆ ಹೋಗುವುದಿಲ್ಲ. ಚೈತ್ರಾಳಿಗೆ ಗೊತ್ತಿಲ್ಲದಂತೆ ಪಕ್ಕದ ಮನೆಯಲ್ಲಿ ಕೂತುಕೊಂಡು ಯಾವ ಹುಡುಗ ನಾವಿಲ್ಲದ ಸಮಯದಲ್ಲಿ ನಮ್ಮ ಮಗಳನ್ನು ಭೇಟಿ ಮಾಡಲು ಬರುತ್ತಿದ್ದಾನೆ ಎಂದು ಹೊಂಚು ಹಾಕುತ್ತಿರುತ್ತಾರೆ. ಈಗ ಸಮಯ ಮಧ್ಯಾಹ್ನವಾಗಿತ್ತು. ಸುಭಾಷ್ ಎಂದಿನಂತೆ ತಾನು ಬರುತ್ತಿದ್ದ ಟೈಮ್ಗೆ ಚೈತ್ರ ಮನೆಯ ಬಳಿ ಬರುತ್ತಾನೆ ಮತ್ತು ಚೈತ್ರ ಕೂಡ ಮನೆಯ ಡೋರನ್ನು ಓಪನ್ ಮಾಡಿ ಅವನನ್ನು ಒಳಗೆ ಕರೆದುಕೊಂಡು ಹೋಗ್ತಾಳೆ. ಇದನ್ನು ನೋಡಿದ ಚೈತ್ರ ತಂದೆ ತಾಯಿ ಬೆಚ್ಚಿ ಬೀಳುತ್ತಾರೆ. ಆಗ ತಕ್ಷಣ ಅವರಿಬ್ಬರು ಮನೆಯ ಹತ್ತಿರ ಹೋಗಿ ಬಾಗಿಲನ್ನು ತಟ್ಟುತ್ತಾರೆ. ಆಗ ಚೈತ್ರ, ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಯಾರು ಬಂದಿರಬಹುದು, ನಮ್ಮ ಮನೆಗೆ ಈ ಸಮಯದಲ್ಲಿ ಯಾರೂ ಬರೋದಿಲ್ಲ ಎಂದು ಯೋಚನೆ ಮಾಡುತ್ತಾ ಒಳಗಿನಿಂದಲೇ ಯಾರು ಎಂದು ಕೂಗುತ್ತಾಳೆ. ಆಗ ಚೈತ್ರ ತಂದೆ ಅವಳ ರೂಮಿನ ಕಿಟಕಿ ಬಳಿ ಹೋಗಿ ಇಣುಕಿ ನೋಡಿದಾಗ ಚೈತ್ರ ಮತ್ತು ಆ ಹುಡುಗ ಇಬ್ಬರು ಬೆತ್ತಲಾಗಿರುತ್ತಾರೆ. ಅದನ್ನು ನೋಡಿ ಚೈತ್ರ ತಂದೆ ಕಿಟಕಿಯ ಕಂಬಿ ಹಿಡಿದು ಅಲ್ಲೇ ಕುಸಿದು ಕುಂತು ಬಿಡುತ್ತಾರೆ. ಈಗ ಅವರಿಗೆ ಒಂದು ಕಡೆ ಎಲ್ಲಿಲ್ಲದ ಕೋಪ, ಇನ್ನೊಂದು ಕಡೆ ಮಗಳು ಮಾಡಿದ ಮೋಸ ಎಲ್ಲವೂ ಅವರನ್ನ ಒಂದೇ ಸಮಯಕ್ಕೆ ಕುಗ್ಗಿಸಿತು. ಆಗ ಚೈತ್ರ ತಾಯಿ ಗಂಡನ ಬಳಿ ಬಂದು, ಯಾಕೆ ಏನಾಯಿತು, ನೀವು ಯಾಕೆ ಹೀಗೆ ಕುಸಿದು ಬಿದ್ದಿದ್ದೀರಾ ಎಂದು ಕೇಳುತ್ತಾಳೆ. ಆಗ ಚೈತ್ರ ತಂದೆ ತಲೆ ಚಚ್ಚಿಕೊಂಡು, ನಾವಿನ್ನು ಭೂಮಿ ಮೇಲೆ ಮರ್ಯಾದೆಯಿಂದ ತಲೆ ಎತ್ತಿಕೊಂಡು ಓಡಾಡಲು ಸಾಧ್ಯವಿಲ್ಲ ಭಾಗ್ಯ, ನಮ್ಮ ಮಗಳು ಕೆಟ್ಟ ದಾರಿ ಹಿಡಿದು ಬಿಟ್ಟಿದ್ದಾಳೆ, ದಾರಿ ತಪ್ಪಿದ್ದಾಳೆ ಅವಳು ಎಂದು ಕಣ್ಣೀರು ಸುರಿಸುತ್ತಾರೆ. ಅದನ್ನು ಕೇಳಿದ ಚೈತ್ರ ತಾಯಿ, ನೀವೇನು ಮಾತನಾಡುತ್ತಿದ್ದೀರಾ, ಸುಮ್ಮನೆ ಏನನ್ನೋ ಯೋಚನೆ ಮಾಡಬೇಡಿ ಎಂದು ಹೇಳಿ ಗಂಡನ ಕೈ ಹಿಡಿದು ಕರೆದುಕೊಂಡು ಹೋಗಿ ಮತ್ತೆ ಬಾಗಿಲನ್ನು ತಟ್ಟುತ್ತಾರೆ. ಆಗ ಚೈತ್ರ ತನ್ನ ಬಟ್ಟೆಯನ್ನು ಹಾಕಿಕೊಂಡು ಬಂದು ಡೋರನ್ನು ತೆಗೆಯುತ್ತಾಳೆ. ಎದುರಿಗಿದ್ದ ತಂದೆ ತಾಯಿಯನ್ನು ನೋಡಿ ಅವಳಿಗೆ ಸಿಡಿಲು ಬಡಿದಂತಾಗಿತ್ತು. ಚೈತ್ರ ತಂದೆ ತಾಯಿ ಸೀದಾ ಅವಳ ಬೆಡ್ರೂಮ್ ಹತ್ತಿರ ಹೋಗುತ್ತಾರೆ. ಸುಭಾಷ್ ಇನ್ನೂ ಬೆಡ್ ಮೇಲೆ ಮಲಗಿರುತ್ತಾನೆ. ಅದನ್ನು ನೋಡಿ ಚೈತ್ರ ತಂದೆ ತಾಯಿಗೆ ಏನು ಮಾಡಬೇಕೆನ್ನುವುದೇ ಗೊತ್ತಾಗುವುದಿಲ್ಲ. ಇಬ್ಬರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತು ಬಿಡುತ್ತಾರೆ. ನಂತರ ಚೈತ್ರ ತಂದೆಗೆ ಕೋಪ ಬಂದು ಅಲ್ಲೇ ಪಕ್ಕದಲ್ಲಿದ್ದ ಒಂದು ಕೋಲನ್ನು ತೆಗೆದುಕೊಂಡು ಸುಭಾಷ್ಗೆ ಚೆನ್ನಾಗಿ ಬಾರಿಸುತ್ತಾರೆ. ಆಗ ಅವನು ಏಟು ತಾಳಲಾರದೆ ಅವರನ್ನು ತಳ್ಳಿ ತಪ್ಪಿಸಿಕೊಂಡು ಮನೆಯಿಂದ ಓಡಿ ಹೋಗುತ್ತಾನೆ. ಆಗ ಅವರು ಮಗಳಿಗೂ ಕೂಡ ಅದೇ ದೊಣ್ಣೆಯಿಂದ ಬಾರಿಸುತ್ತಾರೆ. ಏಟು ತಾಳಲಾರದ ಚೈತ್ರ, ಅಪ್ಪ ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನನ್ನಿಂದ ತುಂಬಾನೇ ದೊಡ್ಡ ತಪ್ಪು ಆಗಿಬಿಟ್ಟಿದೆ, ಇನ್ನು ಮುಂದೆ ನಾನು ಹೀಗೆ ಮಾಡೋದಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ಅಂತ ಕಾಲು ಹಿಡಿದು ಕೇಳಿಕೊಳ್ಳುತ್ತಾಳೆ. ಆಗ ಅವಳ ತಾಯಿ ಅವಳ ಕೆನ್ನೆಗೆ ಕೋಪ ತೀರುವವರೆಗೆ ಬಾರಿಸುತ್ತಾರೆ. ಆಗ ಅವರ ತಂದೆ ತಾಯಿ ಅವಳ ಜೊತೆ ಸ್ವಲ್ಪ ದಿನದವರೆಗೆ ಮಾತನಾಡುವುದಿಲ್ಲ ಮತ್ತು ಅವಳ ಫೋನ್ ಕೂಡ ಕಿತ್ತುಕೊಂಡಿದ್ದರು. ಆದರೆ ದಿನಗಳು ಕಳೆದ ಹಾಗೆ ಅವಳ ತಂದೆ ತಾಯಿ ಜೊತೆ ನಿಧಾನವಾಗಿ ಮಾತನಾಡಲು ಶುರು ಮಾಡುತ್ತಾಳೆ. ಅವರು ಕೂಡ ಅವಳನ್ನು ಕ್ಷಮಿಸಿ ಮತ್ತೆ ಅವಳಿಗೆ ಫೋನನ್ನು ಬುದ್ಧಿ ಹೇಳಿಕೊಡುತ್ತಾರೆ. ಹೀಗೆ ಮೂರ್ನಾಲ್ಕು ತಿಂಗಳುವರೆಗೆ ಚೈತ್ರ ಕೂಡ ಸುಭಾಷ್ಗೆ ಯಾವುದೇ ಕಾಲಾಗಲಿ ಮೆಸೇಜ್ ಆಗಲಿ ಮಾಡೋದಿಲ್ಲ. ಆದರೂ ಅವಳ ಮನಸ್ಸಿನಲ್ಲಿ ಬರೀ ಸುಭಾಷ್ ತುಂಬಿಕೊಂಡಿರುತ್ತಾನೆ. ಚೈತ್ರ ಮತ್ತೆ ತನ್ನ ಮೊಬೈಲ್ನಲ್ಲಿ ರಾತ್ರಿ ಹೊತ್ತು ಹೊಲಸು ವಿಡಿಯೋಗಳನ್ನು ನೋಡೋದಕ್ಕೆ ಶುರು ಮಾಡ್ತಾಳೆ. ಆಗ ಮತ್ತೆ ಅವಳಿಗೆ ಸುಭಾಷ್ ಬೇಕು ಅಂತ ಅನ್ನಿಸುತ್ತೆ. ಅವನ ಜೊತೆ ಅವಳು ಕಳೆದಿದ್ದ ಸಮಯವನ್ನು ಪದೇ ಪದೇ ನೆನಪಿಸಿಕೊಳ್ಳುತ್ತಾ ಇರುತ್ತಾಳೆ. ಚೈತ್ರ ಮತ್ತೆ ಒಂದು ದಿನ ರಾತ್ರಿ ಸುಭಾಷ್ಗೆ ಕಾಲ್ ಮಾಡಿ ಮಾತಾಡ್ತಾಳೆ. ಆಗ ಚೈತ್ರ, ಅವನಿಗೆ ನಾನು ನಿನ್ನನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಕಣೋ ಅಂತ ಹೇಳ್ತಾಳೆ. ಆ ಕಡೆಯಿಂದ ಸುಭಾಷ್ ಕೂಡ ಅದನ್ನೇ ಹೇಳ್ತಾನೆ. ಚೈತ್ರ ತಂದೆ ತಾಯಿ ಅವಳಿಗೆ ಮತ್ತೆ ಮಗಳ ಪ್ರೀತಿ ಕೊಟ್ಟರೂ ಕೂಡ ಅವಳು ಮಾತ್ರ ಅವರನ್ನ ಮನಸ್ಸಿನಲ್ಲಿ ತುಂಬ ದ್ವೇಷಿಸುತ್ತಾ ಇದ್ದಳು. ಈ ವಿಷಯವಾಗಿ ಚೈತ್ರ ಸುಭಾಷ್ನನ್ನ ಭೇಟಿ ಮಾಡಲು ಬಯಸಿ ಅವನಿಗೆ ಮಧ್ಯಾಹ್ನದ ಸಮಯ ಬೇಡ, ರಾತ್ರಿ ಸಮಯದಲ್ಲಿ ಬಾ ಎಂದು ಹೇಳ್ತಾಳೆ. ಜೊತೆಗೆ ಒಂದು ಹರಿತವಾದ ಆಯುಧ ತೆಗೆದುಕೊಂಡು ಬಾ ಎಂದು ಹೇಳುತ್ತಾಳೆ. ಆಗ ಸುಭಾಷ್ ಕೇಳ್ತಾನೆ, ಹರಿತವಾದ ಆಯುಧ ಯಾಕೆ ಎಂದು. ಆಗ ಅವಳು, ನೀನು ಇದರ ಬಗ್ಗೆ ಏನನ್ನು ಕೇಳಬೇಡ, ಸುಮ್ಮನೆ ನಾನು ಹೇಳಿದಷ್ಟು ಕೇಳು, ನೀನು ಬರುವಾಗ ಹರಿತವಾದ ಆಯುಧವನ್ನು ತರಲು ಮರೆಯಬೇಡ ಎಂದು ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅದಕ್ಕೆ ಆ ಕಡೆಯಿಂದ ಸುಭಾಷ್ ಕೂಡ ಒಪ್ಪಿಕೊಂಡಿದ್ದ. ಚೈತ್ರ ತಂದೆ ತಾಯಿ ರಾತ್ರಿ ಊಟ ಮಾಡಿ ಮಗಳಿಗೆ ಗುಡ್ ನೈಟ್ ಹೇಳಿ ಮಲಗಲು ರೂಮಿಗೆ ಹೋದರು. ಆಗ ತಕ್ಷಣ ಚೈತ್ರ ಸುಭಾಷ್ಗೆ ಒಂದು ಮೆಸೇಜ್ ಹಾಕ್ತಾಳೆ. ಆಗ ತಕ್ಷಣ ಸುಭಾಷ್ ಕೂಡ ಸಂಜೆ ಮನೆಗೆ ಬರ್ತಾನೆ. ಆಗ ಚೈತ್ರ ಅವನನ್ನ ಜೊತೆಯಲ್ಲಿ ಕರೆದುಕೊಂಡು ತಂದೆ ತಾಯಿ ಮಲಗಿದ್ದ ರೂಮಿನ ಬಾಗಿಲನ್ನ ನಿಧಾನವಾಗಿ ತೆಗೆಯುತ್ತಾ ಒಳಗಡೆ ಹೋಗುತ್ತಾಳೆ. ಆಗ ಚೈತ್ರ ಸುಭಾಷ್ಗೆ ಹೇಳ್ತಾಳೆ, ನಾನು ಅಪ್ಪ ಅಮ್ಮನ ಊಟದಲ್ಲಿ ನಿದ್ದೆ ಮಾತ್ರೆಯನ್ನು ಹಾಕಿದ್ದೇನೆ, ಅವರು ಈಗ ಗಾಢ ನಿದ್ರೆಯಲ್ಲಿ ಮಲಗಿದ್ದಾರೆ, ನೀನು ತಂದಿರುವ ಆಯುಧದಿಂದ ಅವರನ್ನ ಕೊಂದು ಬಿಡು ಎಂದು ಹೇಳುತ್ತಾಳೆ. ತನ್ನ ಕೆಟ್ಟ ಕೆಲಸಕ್ಕೆ ತಂದೆ ತಾಯಿ ಅಡ್ಡಿಯಾಗಿದ್ದಾರೆ ಎನ್ನುವ ಕಾರಣಕ್ಕೆ ಹೆತ್ತ ಮಗಳು ಜೀವ ಕೊಟ್ಟವರ ಜೀವವನ್ನ ತೆಗೆಯಲು ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಳು. ಆದರೆ ಅವಳ ತಂದೆ ತಾಯಿಗೆ ಇದರ ಅರಿವು ಇರಲಿಲ್ಲ. ಆಗ ಸುಭಾಷ್ ಹರಿತವಾದ ಚಾಕುವನ್ನು ತೆಗೆದುಕೊಂಡು ಹೋಗಿ ಚೈತ್ರಾಳ ತಂದೆ ತಾಯಿಗೆ ಹತ್ತಾರು ಬಾರಿ ಚುಚ್ಚಿ ಚುಚ್ಚಿ ಅವರ ಪ್ರಾಣವನ್ನು ತೆಗೆದು ಬಿಡುತ್ತಾನೆ. ಚೈತ್ರ ಕಣ್ಣ ಮುಂದೆ ಅವಳ ತಂದೆ ತಾಯಿ ಮಂಚದ ಮೇಲೆ ಜೀವ ಬಿಡುತ್ತಾರೆ. ಸುಭಾಷ್ ಇದೆಲ್ಲ ಮುಗಿದ ಮೇಲೆ ತನ್ನ ಮನೆಗೆ ಹೊರಟು ಹೋಗುತ್ತಾನೆ. ಈ ಕಡೆ ಚೈತ್ರ ಕೂಡ ತಂದೆ ತಾಯಿಯ ಕೊಂದು ಸ್ವಲ್ಪವೂ ಕರುಣೆ ಇಲ್ಲದೆ ಏನೂ ಗೊತ್ತಿಲ್ಲದವಳಂತೆ ಹೋಗಿ ಮಲಗಿಕೊಂಡಳು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಜೋರು ಜೋರಾಗಿ ಕೂಗತೊಡಗಿದಳು. ಅಪ್ಪ, ಅಮ್ಮ, ಏನಾಯಿತು ನಿಮಗೆ? ಅಯ್ಯೋ, ನಮ್ಮ ಮನೆಯಲ್ಲಿ ಇದೇನಾಗಿದೆ? ಅಪ್ಪ, ಅಮ್ಮ ಎಂದು ಅಳುತ್ತಾ ಕೂಗುತ್ತಿದ್ದಳು. ಆಗ ಅಕ್ಕಪಕ್ಕದ ಮನೆಯವರೆಲ್ಲರೂ ಓಡಿ ಬಂದು ನೋಡಿದಾಗ ಚೈತ್ರ ತಂದೆ ತಾಯಿ ಮಂಚದ ಮೇಲೆ ಹೆಣವಾಗಿ ಬಿದ್ದಿದ್ದರು. ಆಗ ಅವರು ಚೈತ್ರ ಬಳಿ ಇದು ಹೇಗಾಯಿತು ಎಂದು ಕೇಳಿದಾಗ, ನಮ್ಮ ಮನೆಯಲ್ಲಿ ರಾತ್ರಿ ಕಳ್ಳರು ಬಂದಿದ್ದರು, ನಮ್ಮ ಮನೆಯಲ್ಲಿರುವ ಬೆಳ್ಳಿ ಬಂಗಾರ ದುಡ್ಡು ಎಲ್ಲವನ್ನ ತೆಗೆದುಕೊಂಡು ಹೋಗಿದ್ದಾರೆ. ನಾನು ಪಕ್ಕದ ರೂಮಿನಲ್ಲಿ ಬಾಗಿಲು ಹಾಕಿಕೊಂಡು ಕೂತಿದ್ದೆ, ಹಾಗಾಗಿ ಅವರು ನನ್ನ ನೋಡಲಿಲ್ಲ ಮತ್ತು ನನಗೆ ಏನು ಮಾಡಲಿಲ್ಲ ಎಂದು ಹೇಳುತ್ತಾಳೆ. ಆದರೆ ಅಕ್ಕಪಕ್ಕದವರಿಗೆ ಚೈತ್ರಾಳ ಮಾತಿನ ಮೇಲೆ ನಂಬಿಕೆ ಬರುವುದಿಲ್ಲ. ಯಾಕಂದರೆ ಮನೆಯಲ್ಲಿದ್ದ ಬಾಗಿಲಿಗೆ ಲಾಕ್ ಇತ್ತು, ಮತ್ತೆ ಆ ಮನೆಗೆ ಇನ್ನೊಂದು ಬಾಗಿಲು ಕೂಡ ಇರಲಿಲ್ಲ. ಹಾಗೆ ಹೊರಗಡೆ ಗೇಟ್ ಕೂಡ ಒಳಗಿನಿಂದ ಬೀಗ ಹಾಕಿತ್ತು. ಮತ್ತೆ ರಾತ್ರಿ ಯಾವುದೇ ಕೂಗು ಶಬ್ದಗಳು ಕೇಳಿ ಬರಲಿಲ್ಲ. ಹೀಗಿರುವಾಗ ಅದು ಹೇಗೆ ಕಳ್ಳರು ಮನೆಗೆ ಬಂದರು ಎಂದು ಎಲ್ಲರಿಗೂ ಅನುಮಾನ ಬರುತ್ತೆ. ಆಗ ಅವರಲ್ಲಿ ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾರೆ. ಪೊಲೀಸರು ಕೂಡ ತಕ್ಷಣ ಅಲ್ಲಿಗೆ ಬಂದು ಜಾಗವನ್ನೆಲ್ಲ ಪರಿಶೀಲನೆ ಮಾಡಿ ನೋಡಿ ಚೈತ್ರಾಳಲ್ಲಿ ಪ್ರಶ್ನೆ ಮಾಡಲು ಶುರುವಿಟ್ಟುಕೊಳ್ಳುತ್ತಾರೆ. ಆಗ ಚೈತ್ರ ಮತ್ತೆ ಅಕ್ಕಪಕ್ಕದವರಿಗೆ ಹೇಳಿದ ವಿಷಯವನ್ನು ಪೊಲೀಸರಿಗೆ ಹೇಳುತ್ತಾಳೆ. ಆದರೆ ಮನೆಯಲ್ಲಿರುವ ನಾಯಿ ಮರಿ ಚೈತ್ರಾಳ ಕಡೆ ನೋಡಿ ಜೋರು ಜೋರಾಗಿ ಬಗಳುತ್ತಾ ಏನೋ ಹೇಳಲು ಪ್ರಯತ್ನಿಸುತ್ತಿತ್ತು. ಎಷ್ಟೇ ಆದರೂ ನಾಯಿಗೆ ಇರುವ ಇನ್ನೊಂದು ಹೆಸರೇ ನಿಯತ್ತು.
ಆ ನಾಯಿ ಅನ್ನ ಹಾಕಿದ ಮನೆಯ ಯಜಮಾನನಿಗೆ ಆದ ಅನ್ಯಾಯಕ್ಕೆ ಇವಳೇ ಕೊಲೆಗಾರ್ತಿ ಎಂದು ಅವಳನ್ನು ನೋಡುತ್ತಾ ಜೋರಾಗಿ ಬೊಗಳುತ್ತಿತ್ತು. ಇದನ್ನು ಗಮನಿಸಿದ ಪೊಲೀಸರಿಗೆ ಚೈತ್ರಳ ಮೇಲೆ ಅನುಮಾನ ಬರುತ್ತದೆ. ಚೈತ್ರ ಹೇಳುವ ಕತೆ ಕೂಡ ವಿಚಿತ್ರವಾಗಿ ಕಾಣಿಸುತ್ತಿತ್ತು. ಹಾಗಾಗಿ ಪೊಲೀಸರು ಚೈತ್ರ ಕೈಯಲ್ಲಿ ಫೋನ್ ಇದ್ದದನ್ನು ಗಮನಿಸಿ ಅವಳ ಫೋನ್ ತೆಗೆದುಕೊಂಡು ಅದರಲ್ಲಿ ಫೋನ್ ಕಾಲ್ ಡೀಟೇಲ್ಸ್ ತೆಗೆಸುತ್ತಾರೆ. ಆಗ ಅವರಿಗೆ ಚೈತ್ರ ಸುಭಾಷ್ ಹುಡುಗನ ಜೊತೆ ಗಂಟೆಗಟ್ಟಲೆ ಮಾತನಾಡಿರುವುದು, ಸಾವಿರಾರು ಮೆಸೇಜ್ಗಳನ್ನು ಕಳಿಸಿರುವುದು ಕಂಡುಬರುತ್ತದೆ. ಮತ್ತು ಸುಭಾಷ್ ಮೊಬೈಲ್ ಲೊಕೇಶನ್ ಚೆಕ್ ಮಾಡಿದಾಗ ಅವನ ಲೊಕೇಶನ್ ಕೂಡ ಚೈತ್ರ ಮನೆಯನ್ನೇ ತೋರಿಸುತ್ತದೆ. ಆಗ ಪೊಲೀಸರಿಗೆ ಎಲ್ಲ ವಿಷಯ ಗೊತ್ತಾಗಿ ಚೈತ್ರ ಮತ್ತು ಸುಭಾಷ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡ್ತಾರೆ. ಆಗ ಚೈತ್ರ ಪೊಲೀಸರಿಗೆ, ನಾವಿಬ್ಬರೂ ಪ್ರೀತಿಸ್ತಿದ್ವಿ, ಹಾಗಾಗಿ ಫೋನ್ನಲ್ಲಿ ಅಷ್ಟೊತ್ತು ಮಾತಾಡ್ತಾ ಇದ್ವಿ ಎಂದು ಹೇಳುತ್ತಾಳೆ. ಆ ಮಾತುಗಳನ್ನು ಕೇಳಿ ಪೊಲೀಸರು ಕೋಪಗೊಂಡು ಅವರಿಬ್ಬರಿಗೂ ಹೊಡೆದು ಬಡಿದು ವಿಚಾರಿಸುತ್ತಾರೆ. ಆಗ ಇಬ್ಬರು ಲಾಠಿ ಏಟು ತಾಳಲಾರದೆ ಸತ್ಯ ಬಾಯಿ ಬಿಡುತ್ತಾರೆ. ಆಗ ಚೈತ್ರ ಹೇಳಿದ ಕತೆ ಕೇಳಿ ಪೊಲೀಸರು ನಡುಗಿ ಹೋಗಿದ್ದರು. ಚೈತ್ರ ತನ್ನ ಪ್ರೇಮಿ ಜೊತೆ ಸೇರಿಕೊಂಡು ತನ್ನ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದಾರೆ ಎಂದು ಹೆತ್ತವರನ್ನ ಕೊಂದು ಹಾಕಿದ್ದಳು. ಮತ್ತು ಈ ಕೇಸ್ನ ವಿಷಯವಾಗಿ ಕೋರ್ಟ್ನಲ್ಲಿ ಅವರನ್ನು ವಿಚಾರಿಸಿದಾಗ ಚೈತ್ರ ಮಾಡಿದ ಕೆಲಸ ಕೇಳಿ ಅಲ್ಲಿದ್ದವರೆಲ್ಲ ಇವರಿಬ್ಬರನ್ನು ಕೊಂದು ಹಾಕಬೇಕು ಎನ್ನುವ ರೀತಿ ವ್ಯಕ್ತಪಡಿಸುತ್ತಿದ್ದರು. ಈ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡತೊಡಗಿತು. ಜನರು ಈ ಸುದ್ದಿಯನ್ನು ನೋಡಿ ಬೆಚ್ಚಿ ಬೀಳುತ್ತಾರೆ. ಕೆಲವರು ಹದಿನಾರು ವರ್ಷದ ಹುಡುಗಿ ಈ ರೀತಿ ಕೆಲಸ ಮಾಡಿದ್ದಾಳ ಎಂದು ಆಶ್ಚರ್ಯಪಡುವುದರ ಜೊತೆಗೆ ಪ್ರಪಂಚದಲ್ಲಿ ಯಾರನ್ನ ನಂಬುವುದು, ಯಾರನ್ನ ಬಿಡುವುದು ಎನ್ನುವ ರೀತಿ ಮಾತನಾಡಿಕೊಳ್ಳುತ್ತಿದ್ದರು. ಸ್ನೇಹಿತರೆ, ಈ ಕಥೆಯನ್ನು ಹೇಳುವ ಉದ್ದೇಶ ಯಾರ ಭಾವನೆಗೂ ಯಾರ ಮನಸ್ಸಿಗೂ ನೋಯಿಸುವುದಲ್ಲ, ಜಾಗರೂಕತೆ ಮೂಡಿಸಬೇಕು ಎಂಬುದನ್ನು ಈ ಕಥೆಯಲ್ಲಿ ಹೇಳಲಾಗಿದೆ. ಈಗಿನ ಕಾಲದಲ್ಲಿ ದೊಡ್ಡವರಿಂದ ಹಿಡಿದು ಚಿಕ್ಕವರು ಎಲ್ಲರೂ ಕೂಡ ಮೊಬೈಲ್ ಫೋನ್ ಬಳಸುತ್ತಾರೆ. ಆದರೆ ನಮ್ಮ ಮಕ್ಕಳು ಫೋನಲ್ಲಿ ಏನು ಮಾಡ್ತಾರೆ, ಯಾವ ಯಾವ ಜಾಲತಾಣಗಳಲ್ಲಿ ತಮ್ಮ ಸಮಯ ಕಳೆಯುತ್ತಾರೆ ಎಂದು ನೋಡುವುದು ತುಂಬಾ ಮುಖ್ಯವಾಗಿರುತ್ತದೆ. ನಿಮ್ಮ ಮುಂದೆ ನಿಮ್ಮ ಮಕ್ಕಳು ಇಂತಹ ವಿಡಿಯೋಗಳನ್ನು ನೋಡದೇ ಇದ್ದರೂ ನಿಮ್ಮ ಹಿಂದೆ ಏನು ಮಾಡುತ್ತಿದ್ದಾರೆ ಮತ್ತು ಅವರು ಯಾವುದರಿಂದ ಏನು ಕಲಿಯುತ್ತಿದ್ದಾರೆ ಮತ್ತು ಮುಖ್ಯವಾಗಿ ಎಂಥವರ ಗೆಳೆತನ ಮಾಡಿದ್ದಾರೆ ಎಂದು ಗಮನಿಸುವುದು ತುಂಬಾ ಮುಖ್ಯವಾದ ವಿಷಯ. ಯಾಕಂದರೆ ಇಂತಹ ಘಟನೆಗಳು ಯಾವಾಗ ಯಾರ ಜೊತೆ ಸಂಭವಿಸುತ್ತವೆ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಎಲ್ಲರೂ ಎಚ್ಚರಿಕೆಯಿಂದ ಇರಿ, ಮಕ್ಕಳ ವಿಷಯದಲ್ಲಿ ತುಂಬಾ ಹುಷಾರಾಗಿರಿ. ಸ್ನೇಹಿತರೆ, ಈ ಕಥೆಯಲ್ಲಿ ಚೈತ್ರಾಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಇವತ್ತಿನ ಕಥೆಯಾಗಿತ್ತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.